ಜಾಸ್ತಿ ಮಾತಾಡಿದ್ರೆ ನಾನು ಕೊಣಾಜೆ ಕಲ್ಲಿ ಕೊಡಿಗೆ ಹಾಕ್ಲಿಕ್ಕುಂಟು ಅಂತ ಹೇಳ್ತೀವಿ.
ಜಾಲಿ ಜಾಲಿ ಜಾಲಿ.
ಇದು ಬೇಕಿತ್ತು ನಮಗೆ.
ದಮ್ಮು ಪೂರ ಖಾಲಿ.
ನಮಸ್ಕಾರ ಫ್ಯಾಮಿಲಿ, ಇವತ್ತು ನಾವು ಸ್ಪೆಷಲ್ ಆದ ಲಾಗ್ ಜೊತೆ ಬಂದಿದ್ದೀವಿ. ಅದು ಏನಂತ ಹೇಳಿದರೆ ನಿಮಗೆ ಗೊತ್ತಿರ್ಬೋದು, ಇಲ್ಲೇ ಕಾಣ್ತಾ ಇರ್ಬೋದು, ಇದು ನಮ್ಮೂರಿನ ಕೊಣಾಜೆ ಕಲ್ಲು. ಸೊ ಈ ಕೊಣಾಜೆ ಕಲ್ಲಿಗೆ ಹತ್ತೋದು ಅದು ಯಾರ ಜೊತೆ ಗೊತ್ತಾ? ಎಸ್ಪೆಷಲಿ ನಿಮಗೆ ಎಲ್ಲೂ ಸಿಗಲ್ಲ ಅಂತ ಒಂದು ಸೈನ್ಯ ನಮ್ಮ ಜೊತೆ ಇದೆ. ಅದೇ ಅಲ್ಲಿ ನೋಡ್ತಾ ಇರ್ಬೋದು, ಅದೇ ಮಂಗಗಳ ಸೈನ್ಯ. ಸೊ ಇವರ ಜೊತೆ ನಾವು ಟ್ರಕ್ಕಿಗೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಹೊರಟಾಗಿದೆ ನಾವು. ಸೊ ಹೋಗ್ತಾ ಇದ್ದೀವಿ ನಿಮ್ಮ ಜೊತೆ. ನಾವು ಹೋಗುವ ಜೊತೆ ನಿಮಗೂ ನಾವು ಎಕ್ಸ್ಪ್ಲೋರ್ ಮಾಡಿಸ್ತೀವಿ. ಸೊ ಮಿಸ್ ಮಾಡದೆ ಕೊನೆ ತನಕ ನೋಡ್ತಾ ಇರಿ.
ಏನ ಕಾಣ್ತಿಂತ ಕಾರಂಡ
ಅಂದೆ ಕಾಂಡೆ
ಅಂದು ಮಾರೆ.
ನಾನು ಮೂಜಿ ರಸ್ಕು ತಿಂತೆ.
ಏನಾಗ್ತಿದೆ?
ಎಂಥದಿಲ್ಲ, ಜಾಲಿ ಆಗುತ್ತೆ.
ಎಂತ ಜಾಲಿ? ಎದುರು ಬಿಡ್ತಿದ್ದಿ?
ಎಲ್ಲಿ ಗಮ್ಮತ್ತಾಗ್ತಾ ಉಂಟು, ನಾನು ಎಂಜಾಯ್ ಮಾಡ್ತಾ ಇದ್ದೀನಿ.
ಹೌದಾ, ಎಂಜಾಯ್ ಮಾಡ್ತಿದ್ದೀಯಾ?
ಹೌದು.
ಅದು ಆಡುವ ಮಾತಲ್ಲಿ ಮಾತ್ರ ಇದೆ.
ಹಾಂ, ಎಂಜಾಯ್ ಎಂಜಾಯ್, ಎವ್ರಿ ಮೂಮೆಂಟ್ enjoy ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿ. ಹಾಂ,
ಗೊತ್ತಾಗ್ತಿದೆ ನಮ್ಗೆ ಎಂಜಾಯ್ಮೆಂಟ್. ಓ
ಅಬ್ಬಾ ಸುಸ್ತಾಯ್ತು ಆಕ್ಚುಲಿ.
ಸುಸ್ತಾಯ್ತಾ?
ಹಾಂ
ನಾವು ಹೊರಟು ಖಾಲಿ ಒಂದು 15 ನಿಮಿಷ ವಾಕಿಂಗ್ ಆಗ್ತದೆ ಅಷ್ಟೇ ಅಲ್ವಾ?
ಹೌದಾದರೂ ಎನರ್ಜಿ ಹೋಯ್ತಲ್ಲ.
ನಡೀತಾಯ್ತಾ?
ಹಾಂ, ಬೆಳಿಗ್ಗೆ ಎಂಥದ್ದು ತಿಂದಿಲ್ಲ.
ಹ್ಞೂ.
ಆದರೆ ಟ್ರೆಕ್ಕಿಂಗಲ್ಲಿ ಹೋಗೋದಾದ್ರೆ ಹಿಂಗೆ ಮಾಡಬೇಕು, ಹೊಟ್ಟೆ ತುಂಬ ತಿನ್ನಬಾರ್ದು.
ಟ್ರೆಕ್ಕಿಂಗಿಂದ ಬೆನಿಫಿಟ್ ಏನು?
ನೇಚರ್ ಎಕ್ಸ್ಪೀರಿಯನ್ಸ್ ಸಿಗುತ್ತೆ.
ಹೌದಾ?
ಹಾಂ, ಮತ್ತು
ಕೊಣಾಜೆ ಕಲ್ಲಿನ ಬಗ್ಗೆ ಎರಡು ಮಾತು ನಿಮ್ಮ.
ನಾನು ಅಷ್ಟೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಇದ್ದವಳಲ್ಲ, ಬಟ್ ನನ್ನ ಅನುಭವ ಸ್ವಲ್ಪ ಸ್ವಲ್ಪ ಹೇಳ್ಬೋದಷ್ಟೇ.
ಹಾಂ, ಹ್ಞೂ,
ಒಂದು ಅನುಭವ ಆಗುತ್ತೆ ಟ್ರೆಕ್ಕಿಂಗ್ ಹೇಗೆ ಮಾಡೋದು, ಯಾವ ರೀತಿ ಎಕ್ಸ್ಪೀರಿಯನ್ಸ್ ಅಂತ.
ಹಾಂ ಹಾಂ,
ಮತ್ತೊಂದು ನೇಚರ್ ಜೊತೆ ಒಂಥರ ಏನೋ ಬಾಂಡಿಂಗ್ ಇದ್ದಾಗೆ ಆಗುತ್ತೆ.
ಬಾಂಡಿಂಗಾ? ಹಾಂ,
ಆಮೇಲೆ ನಮ್ಮ ಫಿಸಿಕಲ್ ಲೈಫಲ್ಲೂ ಚೇಂಜಸ್ ಕಾಣಿಸುತ್ತೆ.
ಹ್ಞೂ. ಇದು ಮೂಡುಬಿದಿರಿಂದ ಎಷ್ಟು ದೂರ ಇದೆ?
ಅದು ಗೊತ್ತಿಲ್ಲ ಮಾರ್ರೆ.
ಮೂಡುಬಿದಿರಿಂದ 7 ಕಿಲೋಮೀಟ್ರ್ ಇದೆ.
ಹಾಂ, ನೀವು ಹೇಳಿ ಅಲ್ಲ.
ಹ್ಞೂ.
ಮತ್ತು ಇದಕ್ಕೆ ಎಂತ ಹೇಳ್ತಾರೆ ಕೊಣಾಜೆ ಕಲ್ಲಿಗೆ ಆ್ಯಕ್ಚುಲಿ?
ಕೊಣಾಜೆ ಕಲ್ಲಿಗೆ ಬ್ರಿಟಿಷ ಕಾಲದಲ್ಲಿ ಇದಕ್ಕೊಂದು ಹೆಸರಿತ್ತಂತೆ.
ಹಾಂ ಹಾಂ,
ಅದೇ
ಮಂಕಿ
ಹಾಂ, ಮಂಕಿ ಐಸ್ ಅಂತೇಳಿ.
ಹಾಂ,
ಅದು ಎಷ್ಟು ಸತಿ ಎಷ್ಟು ನಂಗೆ ಗೊತ್ತಿಲ್ಲ, ಸರ್ಚ್ ಮಾಡುವಾಗೆಲ್ಲ ರೆಕಾರ್ಡ್ಸ್ ತೋರಿಸ್ತದೆ. ಇದು ಸಮುದ್ರ ಮಟ್ಟದಿಂದ 380 ಮೀಟ್ರ್ ಎತ್ತರದಲ್ಲಿದೆ.
ಓ ಮೈ ಗಾಡ್.
ಹ್ಞೂ.
ನಮಗೆ ಒಂದು ಗೊತ್ತಿತ್ತು, ನಾವು ಸ್ಕೂಲಲ್ಲಿ ಹೋಗಿದ್ದಿಲ್ಲ ಅಲ್ವಾ,
ಏನಂತೇಳಿ? ಹಾಂ,
ಕೊಣಾಜೆ ಕಲ್ಲು ಕೊಡಿ, ಯಾರೇನಾದರೂ ಡೈಲಾಗ್ ಹಾಕಿದ್ರೆ ಜಾಸ್ತಿ ಮಾತಾಡಿದ್ರೆ ನಾನು ಕೊಣಾಜೆ ಕಲ್ಲು ಕೊಡಿಗೆ ಹಾಕ್ಲಿಕ್ಕುಂಟು ಅಂತ ಹೇಳ್ತೀವಿ.
ಹ್ಞೂ.
ನಾವು ಕೊಣಾಜೆ ಕಲ್ಕೊಡಿಗೆ ಒಂದು 8 ವರ್ಷ ಮುಂಚೆ ಹೋಗಿದ್ದು, ಫುಲ್ ಹತ್ತಿದ್ವಿ.
ಹ್ಞೂ ಹ್ಞೂ
ಈ ಸರಿ ಗೊತ್ತಿಲ್ಲ ಎಂತಾಗುತ್ತೆ ಅಂತ. ಆವಾಗಿದ್ದಷ್ಟು ಎನರ್ಜಿ ಈಗಿಲ್ಲ ಅಲ್ಲ,
ಹೌದು, ಈಗ ಏಜ್ ಆಗಿದೆ ಅಲ್ವಾ?
ಏಜಾಗಿಲ್ಲ ನನಗೆ.
ಮತ್ತೇನಾಗಿದೆ?
ಅದು ಆಫೀಸಲ್ಲಿ ದುಡಿಯೋದಲ್ಲ, ಹಾಗೆ ದುಡ್ದು ದುಡ್ದು ಜೀವದ ಪರಿಶ್ರಮ ಹೋಗಿದೆ.
ಹಾಂ. ಹ್ಞೂ ಹ್ಞೂ ದುಬೈಯ ಬೆವರೆಲ್ಲ ಇಲ್ಲಿ ಹೋಗ್ತಿದೆ ಅಲ್ವಾ?
ಹೌದು ಮಾರ್ರೆ.
ಹಾಂ, ಒಳ್ಳೆ ವಿಷಯ ಹಾಗಾದರೆ.
ಹಾಂ,
ಭೃಗು ಮಹರ್ಷಿ ದುಮ್ಮು ಮೂಲು ತಪಸ್ಸು ಅಂತ ಅಂತೇರಿ.
ಹ್ಞೂ
ಆರು ತಪಸ್ಸು ಮಂತ್ರಿ ಆರು ಮೂರು ಸಮಾಧಿ ಆತೇರಿ. ಆರ್ನ ಮಗೆ ಮೃಗಂಡ ಮಹರ್ಷಿ ಆರ್ನ ಸಮಾಧಿ ಉಲಾಯಿ ಇಪ್ಪಣೆ.
ಹ್ಞೂ
ಐದುಗ ಆರ್ನ ಮಗೆ ಮಾರ್ಕಂಡ ಋಷಿ,
ಹ್ಞೂ
ಓಕೆ.
ಮಾರ್ಕಂಡ ಋಷಿ ಅಜ್ಜೆ ಅಮ್ಮೇರು ಪುಲ್ಲಿ ಮೂರು ಜನ ತಪಸ್ಸು ಅಂದನ ಜಾಗೆ ಉಲಾಯಿ.
ಹ್ಞೂ
ಅವು ಅವಳೆ ಗುಹೆ ಉಂಡುದುಲೆ ಅಲ್ಲಿ ಉಲಾಯಿ ಇಂಚ ಅಡಿಟೆ ಜತದ ಬತ್ತನ ಅಡಿಟೆ ಪೋನಾಗ ಲಿಂಗ ಉಂಡು.
ಹ್ಞೂ
ಮಾರ್ಕಂಡೇಯ ದೇವರು ತಪಸ್ಸು ಅಂದನ ಋಷಿಗಳು ತಪಸ್ಸು ಅಂದನ ಲಿಂಗ ಉಂಡು ಅಡಿಟೆ ಅಡಿಟೆ ಉಂಟು.
ಹಾಂ ಹಾಂ. ಹ್ಞೂ
ಅಕಲ್ ತಪಸ್ ಆರು ತಪಸ್ಸು ಅಂತ ಆರು ಮುಲ್ತು ನಾರ್ತ್ಗೆ ಹೋಗ್ಪೇರು.
ಹ್ಞೂ
ಅದಕ್ಕೆ ಈ ಸಮಾಧಿ ಮೂಲ ಇಪ್ಪುಂಡು.
ಹ್ಞೂ
1947 ಇಡೀ ಈ ಕ್ಷೇತ್ರವು ಶಾರದಾ ದಾಸ ಸ್ವಾಮೀಜಿನ ಕಣ್ಣೂರು ಬರ್ಪೇರು.
ಹಾಂ, ಕಣ್ಣೂರು ಹಿಡ್ದದೆ.
ಓಕೆ.
ಹ್ಞೂ
ಆರು ಬತ್ತದ ಕಾರ್ಕಳದೊಲ ನೀರು ತಪಸ್ಸು ಕುಲ್ಲು ಇರಿಗೆ ಬನುಟ್ಟು ಕಾಡ್ದೊಲೈ ಅಲ್ಲ ಒಂಜಿ ಬೊಲ್ಪು ತೋಜುಂಡು.
ಹ್ಞೂ ಹ್ಞೂ
ಆ ಬೊಲ್ಪುದ ಪಿರಾವುಡೆ ಆರು ಬರ್ಪುನ ಆರವೆ ಶಾರದಾ ಸಡಪದ ಆ ಪಟಟ್ಟುಲೇದುಲೆ ಆರು ಇವೆ ಆರು ಆ ಬೊಲ್ಪುದ ಪಿರಾಡೆ ಬರೋ ಕಾಡು ನಡತೋ ಒಂದು ಬಣ್ಣ ಬತ್ತು ಬತ್ತು ಬತ್ತ ಕಾಡ್ದ ಉಲಾಯಿಡೆ ಬತ್ತು ನಿತ್ತ ಉಲಾಯಿ ಹೋಪುಂಡು.
ಅಂದಂದು. ಹ್ಞೂ ಹಾಂ ಹಾಂ ಹಾಂ. ಹ್ಞೂ
ಉಲಾಯಿ ಪೋನಾಗ ಒಂಜಿ ಸಮಾಧಿ ಮಲ್ಲ ಪುಂಚಾಲ ಉಂಡು. ಆ ಪುಂಚದ ಉಲಾಯಿ ಹೋಪುಂಡು ಆ ಬೊಲ್ಪು.
ಹ್ಞೂ ಹಾಂ ಹಾಂ.
ಅಂಚ ಆರು ಉಲಾಯಿ ಕುಲ್ಲು ಇರ್ಬೋದು.
ಹ್ಞೂ
ಉಲಾಯಿ ಕುಲ್ದು ನಾರಿಗೆ ದರ್ಶನ ಆಪುಂಡಲ್ಲ ದೇವಿರ್ನ.
ಹ್ಞೂ
ದರ್ಶನ ಆದ ಆರು ಮೂಲೆ ಕುಲ್ಲುದು ಒಂದು ಅಂತ ಒಂದು ಇಪ್ಪೇರು ತಪಸ್ಸು ಅಂತ ಒಂದು.
ಹ್ಞೂ
ಒಂಜಿನ ಅರೆಗಾಲ್ತು ಉಲಾಯಿಡ್ದು ದೇವಿ ಲೆತ್ತನ ಸೌಂಡ್ ಕೇಳಿದರೆ
ಹಾಂ.
ಹ್ಞೂ ಹ್ಞೂ
ಉಲಾಯಿಡ್ದು.
ಹ್ಞೂ
ಅಪ್ಪ ಅವಳು ಫುಲ್ಲು ಮಣ್ಣು ದಿಂಜಿದು ಫುಲ್ಲು ಮಣ್ಣೆ ಉಂಟು.
ಹ್ಞೂ
ಖಾಲಿ ಒಂದು ಹೊಟ್ಟೆ ಮಾತ್ರ ಉಂಟು ಈಗ ಪಾರೆ ಪರಿಯರೆ ಗಾಳಿ ಅಂಚ ಆರು ಅಡೆ ಪೋಪೇರು ಐನು ಉಂಡು ಮಾಂತ ಉಲಾಯಿ ಪೋನಾಗ ಉಲಾಯಿ ಮೂರ್ತಿ ಪೂರ ಉಂಟು.
ಹ್ಞೂ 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 ಹಾಂ, ಮೂರ್ತಿ ಉಂಟದೆ
ಉಲಾಯಿ ಲಿಂಗೋಲು ಅಲ್ಲಿ ಕೋಟಿ ಲಿಂಗ ಉಂಡೈತು ಉಲಾಯಿ ಎಲ್ಯ ಲಿಂಗ ಪೂರ ಬಂಗಾರದಲೆಗ ಮೆನ್ಕುಂಡು ಲಿಂಗ.
ಅಂದೆ. ಹಾಂ ಹಾಂ.
ಅವು ಎಂಚ ಬೈದಿನಂದು ದಾಲ ಗೊತ್ತಿಜ್ಜಿ.
ಈಚೆ ಇತ್ತೆ ಲಕ್ಕೊಂದೇ ಇಪ್ಪುಂಡು, ಇತ್ತೆ ಲಕ್ಕೊಂದೇ ಇಪ್ಪುಂಡು ಲಿಂಗೋಲು
ಹಾಂ,
ಅದೇ.
ಬಂಗಾರ ತೀರ ಬಂಗಾರ ಲೆಕ್ಕೋನೆ ಇಪ್ಪುಂಡು. ಆ ಸೋಕು ಲಿಂಗ ಲಕ್ಕೊಂದೇ ಇಪ್ಪುಂಡು ಉಲಾಯಿ ಕೋಟಿ ಲಿಂಗ.
ಹ್ಞೂ ಹ್ಞೂ
ಅಂಚ ಆರು ಉಲಾಯಿ ಕುಲ್ಲುದು ಅಲ್ಲ ಅಪ್ಪನ ದರ್ಶನ ಅನ್ಪೇರು.
ಹ್ಞೂ
ದರ್ಶನ ಅಂತ ಅರೆಗೆ ಅಲ್ಲ ಗೊತ್ತಾಪುಂಡು ಪೊಲಾಲಿದ ಮೂಲಸ್ಥಾನ ಒಂದು ಸುಮೇಧ ಮಹರ್ಷಿ ತಪಸ್ಸುವಂತನ ಜಾಗೆ ಅವು.
ಹ್ಮ್ ಹ್ಮ್.
ಅಡೆ ಸುರತ ಮಹಾರಾಜ ಬದ್ದು ಎಂಗುದು ಕುಲ್ಲುನ. ಅಲ್ಲಿ ಸುರತ ಮಹಾರಾಜಗ ದೀಕ್ಷೆ ಕೊರ್ಪುನ. ಅಲ್ತಾರು ಪೊಳಲಿ ರಾಜರಾಜೇಶ್ವರಿ ಒಲಿಯುನ ಅಲ್ಲಿ ಐನ್ಲೆ ತೊಂದಾರು ಪೊಳಲಿಗೆ ಹೋದು ಅಲ್ಲಿ ಮಣ್ಣದ ಮೂರ್ತಿ ಅಂತ ನಂಬುನ.
ಹ್ಮ್ ಹ್ಮ್ ಹ್ಮ್.
ಪೊಳಲಿಗೆ ಮೂಲ ಸ್ಥಾನ ಅವು.
ಅಂದೆ.
ಪೊಳಲಿದ ಅಂಚ ಅಡೆಗೆ ವನದುರ್ಗಾದೇವಿ ಎಂದು ತಿರ್ತು ವನ ಭದ್ರಕಾಳಿ ದೇವಸ್ಥಾನ ಉಂಟು.
ತಿರ್ತುಡೆ.
ತಿರ್ತು ಮಾರಿಕಾಂಬೆ ಭದ್ರಕಾಳಿ ಅಲ್ಲಿ ತಿರ್ತು.
ಹ್ಮ್ ಹ್ಮ್.
ದುಂಬುದ ಕಾಲುಡು ಊರುಡಿ ಮಾರಿಗಿಡರಂದು ಒಪ್ಪೆರತೆ ಎಂದು ಪರದನ್ನ ಅವು ಅಡೆ ಬರಡಿಗೆ ತಿರ್ತು.
ಅಂದ್.
ಅಲ್ಲಿ ಇಂಚಿನ ಗುಹೆ ಉಂಟು. ಅವಳು ಬರ್ತದೆ ಅಲ್ಲೇ ಎಂಡಾಪುನ ಮಾರಿಕಾಂಬೆ ದೇವಸ್ಥಾನ. ಅದಕ್ಕೆ ಭದ್ರಕಾಳಿಗೆ ಪುದರ್ ಕೊಡ್ತೀನಿ.
ಮತ್ತೆ
ಇದು ಮಿತ್ತು ಬಾರತನೆ. ಅವು ಸಿರಿಕ್ಕಲ್ನ ಮೂಲಸ್ಥಾನ ಅಂತ ನಮ್ಮ ತುಳುನಾಡದ ಬೆರ್ಮೆರ್ದು ಅನ್ಪ.
ಅಂದಂದು.
ಅದು ತಪಸ್ಸು ಜಾಗೆ ಅವು. ಅಲ್ಲಿ ಸಿರಿಕಲ್ ಬತ್ತು ಕುಳ್ಳುನಾಗ್ಲಿ ಸಿರಿಕಲ್ನಾಗ್ಲಿ ಬೆರ್ಮೆರ್ ಲಿಂಗಗೋರ್ನ ಜಾಗೆ ಮೂಲ ಸ್ಥಾನ.
ಅವಳು ಮಿತ್ತುಡು ಒಂಜಿ ಕಲ್ಲು ಇತ್ತು ಒಂಜಿ ಎಲ್ಯ.
ಅದು ಗುಹೆ ಕಿಂಡಿಡ ಲಿಂಗ ಇಜ್ಜ ಟೀಚರ್. ಕಿಂಡಿದವಲೈ.
ಅಂದ.
ಕಿಂಡಿದವಲೈ ಪಾದೆಡ್ ಕಿಂಡಿದಲೈ ಲಿಂಗ ಇಜ್ಜ.
ಅಂದಾಜು ಮನ್ಪು.
ಅಂದೆ.
ಅಂದೆ ಅಂದೆ. ಓಕೆ.
ಅಲ್ಲ ಮರ ಉಂಡತೆ. ಅವಳೇ ಐನಾಡಿಟ್ಟು ಮಾಮಾಯಿ ಇಪ್ಪುನ ಅಲ್ಲಿ.
ಅಂದೆ.
ಅಲ್ಲಿ ಅಲ್ಲಿ ಮಾಮಾಯಿ ಇಪ್ಪುನ ಅವು ಸಿರಿಗುಂಡಿ ಇಂದು. ಐದು ಈ ಸೈಡ್ ಪೋನಾಗ ಒಂಜಿ ಗುಹೆ ಉಂಡು ಮೂಲು. ಐಟ್ ಏತೊರ್ತಲ ಗಾಲಿ ಬರೋದು
ಗುಹೆ ಇರ್ತದೆ.
ಬೊಕ ಇಂಚಿ ಸೈಡ್ ಪೋನಾಗ ಒಂಜಿ ಗುಹೆ ಉಂಡು. ಅಲ್ಲಿ ಪೋದು ಕುಲೋಂಡರ್ನಾಂಡ್ ಓಂಕಾರಕ್ಕೇನೋ ಇಪ್ಪುನು ಉಲಾಯಿಡ್ದು.
ಅಂದೆ.
ಓಂ ದೇರಾ ಪನ್ಪುನ. ಅಲ್ಲಿ ಅಂಚಿ ಪೋನ ಒಂಜಿ ಗುಹೆ ಉಂಡು. ಈರ್ ದೂರ ದೂರ ಉಲಾಯಿ ಏರ ತಪಸ್ ಕುಳ್ಳದೇರನ್ ತೋಜುಂಡು. ಆಂಡ ಉಲಾಯಿ ಪಾರ ಆಪುಜಿ, ದುಂಬಿ ಬರ್ಪುಂಡು. ಆಂಡ ಉಲಾಯಿ ಏರ ಕುಲೋನ್ ಲೆಕ್ಕ ತೋಜುಂಡು ಐತವೆ. ಅವಳು ಈ ಸೈಡ್ ಪೋನಾಗ ನಿಕ್ಲು.
ಅದೇ.
ಅಡ ಒಂಜೊಂಜಿ ದಿಕ್ಕಡ್ ಒಂಜೊಂಜಿ ಇತಿಹಾಸ.
ಇತಿಹಾಸ ಉಂಡು ಆಯ್ತಾ.
ಬುಕ್ಕ ಈ ಜುಮಾದಿ ಕುಂಬ್ಳೆಡ್ದು ಬರ್ಪುನ ಜುಮ್ರ ಜುಮಾದಿ ಇಂದು ಅವು ಇಡೆ ಹೂವು ಅಲ್ಲಿ ಎದುರು ಇಂಚೆ ಇಂಚೆ ಸರೀತ ಪರಪ್ಪಾದೆ ನಡೆ ಪುದಾರ್.
ಪುದರ್.
ಪರಪ್ಪಾದೆ ಅಂದ್. ಅಡೆಗೆ ಅಕ್ಲು ಕುಂಬ್ಳೆಡ್ದು ಜುಮಾದಿ ಲೆತಾರಪುನ ಬೆರುತ್ತ ಬಿರಾಡು ಬರ್ಪುನ. ಬತ್ತದ ಅವು ಮೂಲು ಬತ್ತ ಕುಕ್ಕದ ಮರಟ ಕುಲ್ಲುನ ಜುಮಾದಿ. ಅವು ಕುಕ್ಕಿನಂತಾಯ ಆಪುನ ಮೂಲು.
ಓ.
ಜುಮ್ರ ಜುಮಾದಿ ಕುಕ್ಕಿನಂತಾಯ ಮೂಲು. ಅವು ಪರಪ್ಪಾದೆ ಆ ಜುಮ್ರ ಜುಮಾದಿ ಕುಕ್ಕಿನಂತಾಯ ಆಪುನ. ಅಲ್ಲಿ ತೆಗೆದು ಊರಿಗೆ ಪ್ರಸಾರ ಆಪುನ. ಐನ ಮೂಲ ಸ್ಥಾನ ಅಲ್ಲಿ ದುಂಬುದ ಉಂದು ಉಂಟು ಕಟ್ಟೆಲುಳ್ಳು ಏತೋ ವರ್ಷ ದುಂಬುದ ಕಟ್ಟೆಲುಳ್ಳು ಅವಳು.
ಪುರಾತನ.
ಪುರಾತನ ಕಟ್ಟೆಲು ಅಲ್ಲಿ ಏತೋ ವರ್ಷದ ದೂರ ಒಂಜಿ ಅಲ್ಲಿ ಸೇವೆ ಆಪುಂಡಿಗೆ ಊರ್ದಾಗ ಪೂರ ಸೇರ್ದು ಮನ್ಪುರಿಗೆ ಅಲ್ಲಿ ಸೇವೆ.
ಹ್ಮ್ ಹ್ಮ್ ಹ್ಮ್.
ಅವು ಅಂಚ ಜಾಗದ ಇತಿಹಾಸ. ಇಂದು ಆರನೇ ಶಾರದಾ ಸ್ವಾಮಿ ಜೀವಂತ ಸಮಾಧಿ ಇಂದು. ಒಂದು ಜೀವಂತ ಸಮಾಧಿ 79.
ಮತ್ತೆ.
ಐದು ಬುಕ್ಕ ಆರನೇ ಸಮಾಧಿ ಆಯ್ನ ಬುಕ್ಕ ಕೇಶವದಾಸ ಸ್ವಾಮೀಜಿ ಬೇರೆ.
ಹ್ಮ್ ಹ್ಮ್.
ಬೇರೆ ಬಾಂಬೆ ಕೆನರಾ ಬ್ಯಾಂಕ್ನ ಮ್ಯಾನೇಜರ್ ಆದಿತ್ತನಾರು.
ಅಂದೆ.
ಗಣೇಶ್ಪುರಿಗೆ ಹೋದನಾಗ ನಿತ್ಯಾನಂದ ಸ್ವಾಮಿ ಇಡೀ ಕಡಪನಾಗ ಈ ಕೊಣಜೆ ಕಲ್ಲಿಗೆ ಪೋಲ ಸೀದಾ ಆರೆ ಆ ಬ್ಯಾಂಕ್ದ ರಿಸೈನ್ ಕೋರು ಸೀದಾ ಬರ್ತದೆ ಬೇರೆ ಈಚಿದ್ದಾರೆ ಸ್ವಾಮಿ. ಆರು ಬತ್ತು ಮೂಲು ಸ್ವಾಮೀಜಿ ಆಪಣ ಸ್ವಾಮೀಜಿ ಆದ ಮೂಲೆ ಐನು ರಿಸೈನ್ ಕೊರ್ದು ಬರ್ಪುನಾರು.
ದೀಕ್ಷಾ ಸ್ವಾಮೀಜಿ.
ಬರ್ತದ ಮೂಲು ಆರು ನಾವು ಸಮಾಧಿ ಆರ್ನ 2006 ಆರು ಸಮಾಧಿ ಆಪೇರು ಮೂಲು.
ಅಂಚಿದವು ನಾರ್ತ್ ದಾರಿ ಎಲ್ಲ ನಾಗಸಾಧುಗಳು ದುಂಬು ನಾರ್ತ್ ಬರುವಂತೇರು ಮಸ್ತ್ ಜನ ಇಡೀ. ಅವು ಆರ್ನ ಸಮಾಧಿ ಅದು.
ಹ್ಮ್ ಹ್ಮ್ ಹ್ಮ್
ಅಂಚ ಮುಲ್ತ ಇತಿಹಾಸ.
ಅದೇ ಒಂದು ಮಿತ್ತದ ಪುರ ಪಂಡರ್ ಸ್ವಲ್ಪ ಅಲ್ಪ ಇತ್ತಿನ ಪುರ ಅವು ಆಕ್ಚುಲಿ ಎಂಗ್ಲೆ ಬೆಂಗಳೂರು ಪೋಯ, ಬಟ್ ಎಂಗ್ಲೆ ಅವು ಅಂದಾಜೆ ಆಯ್ಜಿ.
ಅವು ಅಂದಾಜು. ಆಪುಜಿ. ದಯವಂಡ ಅವು ಗೊತ್ತಿತ್ತನಕ್ಲೇ ಬೋಡು, ಗೈಡ್ ಮಂತ್ನಕ್ಲೇ.
ಅಂದ್.
ಅವಿತೆ ಈ ಸೈಟ್ ಇಂಚ ಪೋನಾಗ ಎತೋ ಗುಹೆಕುಲುಲ್ಲ. ಐನ ಉಲಾಯಿ ಪೋನಾಗ ಮಸ್ತ್ ಸೋಕುಂಡು. ಐಟ ಕುಳ್ಳಿಯರ ಜಪಾನ್ ಪುನ ದುಂಬೂರ ವಿಷಯಗಳ ಮಂತ್ರನ ಜಾಗೆಲು ಅಂಡ ಏನೆಲ್ಲ ಇಜ್ಜಂದೆ ಪೋಂಡ ನಂಗೆ ನಾಡುವ.
ಅಂದಪ್ಪ.
ಸಾಧ್ಯನೇ ಇಜ್ಜ. ಅವು ಮುಗ್ಲೇರನ ಜವಣೆ ನಮ್ಮ ಮಕ್ಳು ಬೋಡು. ಅಪ್ಪ ಗೈಡ್ ಮಂತ್ನಾಗ್ಲಿತ್ತು ಕಟ್ಟಿ ಪತ್ತೀರ ಇಂಜನ ಪತ್ತೀರ ಐಡಿಯಾಗಳ ಅಂಚ ನಿಕ್ಲೆ ಸೀದಾ ಬೋಲೆ ಅಂಡ ಪ್ಯಾರ ಆಪುಜಿ.
ಅಂದ್.
ಏರೆಲ್ಲ ಬೋಡು ದಡ ಸುಮಾರು ದೂರ ಉಂಟು.
ಅದೇ.
ತೀಯರದ ಮುಟ್ಟಾಣ ಸುಮಾರು ದೂರ ಉಂಟು. ಪಾದೇನೆ ಪಾದೇನೆ ಬೋಡು ಸೀದಾ ಸುಮಾರು ದೂರ ಉಂಟು.
ಅದೇ.
ನಮ್ಮ ಕೊಣಜಕಲ್ದ ಸುತ್ತಲ ಒಂದೊಂದು ಇತಿಹಾಸ.
ಇತಿಹಾಸ ಉಂಟು. ಒಂಜೊಂಜಿ ಕೊಣಂಜೆಗಳ ಸುತ್ತಲ ಒಂಜಿ ಇತಿಹಾಸ ದಾದನ್ನ ಮಿತ್ತು ಪೋದೋತಾರ. ಅಂಚ ಒಂಜೊಂಜಿ ಇತಿಹಾಸ ಇರುವ ಮೂಲೊಂಜಿ ತೀರ್ಥ ಪೋನಾಗ ಒಂಜಿ ಕಿಂಡಿ ಉಂಟು. ಇಲ್ಲಿ ನೂರ್ದು ಪೋಡು ಉಲಾಯಿ ಉಲಾಯಿ ಪೋದು ಕುಲ್ಲುನ ಕೈನ ಉಲಾಯಿ ಇರೆಗ್ ಜಪಾನ್ ಸೋಕ ಕೆತ್ತು ದೀತೇರಿಗೆ ಯಾನ್ ಪೋತಿ ಮುಕುಲು ಪೋತೇರು. ಐಕ್ ಒಂಜಿ ಸೂರ್ಯನ ಪ್ರಕಾಶ ಒಲ್ತು ಬೂರುನದೇ ಗೊತ್ತಾಪುಜಿ ಉಲಾಯಿ.
ಅದೇ.
ಇಂಚನ ನಾಡಿಯರ್ನೇ ಆಪುಜಿ. ಒಲ್ತು ಬೂರ ಒಂಜಿ ಪ್ರಕಾಶ ಒಂಜಿ
ಶೈನ್ ಆವಣಲೆ.
ಯಾನ್ ಪೋತು ಜಿದ್ನೇಡ ಮುಕುಲು ಜವನೇರು ಪೂರ ಪೋತೇರು.
ಅದೇ.
ಮುಖಾಲಿದ ವನದುರ್ಗೆ ಭಾರತ. ಅಲ್ಲೊಂಜಿ ಮಿತ್ರೊಂಜಿ ಗುಹೆ ಉಂಡು. ಐನ ಉಲಾಯಿ ಜತ್ತಿನ ಸೀದ ಉಲಾಯಿ ಹೋಗು.
ಉಲಾಯಿಗೆ ಸೀದಾ.
ಉಲಾಯಿಗೆ ಸೀದಾ ಉಲಾಯಿ ಏತೋ ದೂರ ಹೋಗು. ಉಲಾಯಿ ಮಸ್ತ್ ವಿಶಾಲ ಜಾಗ ಉಂಟು. ನಮ್ಮ ಜವನೇರು ಪೂರ ಹೋದಾಗ ಜಪ ಕುಳ್ಳುವೆರು.
ಅಂದೆ.
ಜಪ ರಾತ್ರಿ ಪೂರ ಇಟ್ಟಿ ಇಪ್ಪೇರು ಬರ್ಪುಜೀರು.
ಅದೇ.
ದುಂಬುದ ಜವನೇರು ಪೂರ ಇತ್ತೀರ ಪೂರ ಇತ್ತ ಉಲಾಯಿ ಜಪ ಅಂತ ದಿಪ್ಪೇರು.
ಅಂದಪ್ಪ.
ಕಾಂಡೆ ಪೂರ ಲಾಕೊಂದು ಬರ್ಪೇರು. ಆ ಬರೀ ಟೆಂಡುದಿಲ್ಲ ಇಂಚ ಕ್ರಾಸ್ ಬೋರ್ಡ್ ಇಂಚ ಕ್ರಾಸ್ ಬೋರ್ಡ್.
ಅತ್ತೆ ಅಲ್ಪ ತುಲೆ ಹೋದ ಅಂಚಿಡು.
ಎಟ್ ಪೂರ ಹುಚ್ಚು ಗಿಚ್ಚು ಪೂರ ಉಂಟು. ನಮ್ಮ ಜವನೇರು ಕುಳ್ಳುವೆರಪ್ಪ ಜಪ ಪೋತು.
ಅಂದಪ್ಪ ಗೊತ್ತಿದ್ದು ನಕ್ಲೆಗೆ ಅವು.
ಕುಳ್ಳುವೆರು ಅಂಚ ಮುಲ್ತ ಇತಿಹಾಸ ಏನ ಇತಿಹಾಸನು ಪೂರ ನಾಡೋಡಂದಾಂಡ ಇರೆಗ್ ಮಸ್ತ್ ಕೆಲಸ ಇಡೀಕ ತಿರುಗೋಡು ಕರೆಕ್ಟ್.
ಅಂದಪ್ಪ.
ಆಧ್ಯಾತ್ಮಿಕ ಚಿಂತಕರೇ ಆದಿಪ್ಪೋಡಕ್ಲು. ಒಟ್ರಾಸಿ ಬತ್ತಾಗ್ಲು ಈ ದೇವೆರ್ನ ಬಗ್ಗೆ ಆಗ್ಲಿ ಐನ ಬಗ್ಗೆ ಯಾವ
ಜ್ಞಾನ ಇತ್ತಿನ,
ಆ ಇಂಕ್ಲೆ ಅಂಚ ಕರೆಕ್ಟ್ ಪೂರ ಅವು ಇರೆಗೆ ಐತಾರ ಶನಿವಾರ ನಮ್ಮ ಜವನಿಗೆ ಪುರ್ಸೋದಿಪ್ಪು. ಬಾಕಿ ದಿನ ಬತ್ತಂಡೆ ತೋಡು ತೊಯ್ಪ ಬೇರೆ.
ಅಂದ. ಮಸ್ತ್ ವಿಷಯ ಉಂಡು.
ಮಸ್ತ್ ವಿಷಯ ಉಂಟು. ಅಂತ ಮೂಲು ಬುಕ್ಕ ದುಂಬು ಹಿಡ್ದೆ ಒವ್ವೇ ಒಂಜಿ ಸಮಸ್ಯೆಗೆ ಪರಿಹಾರ ಎಂಚಿನ ಅಂತ ಪಂಡ ಮೂಲು ಮಂಗನಕ್ಲೆಗೆ ನೈವೇದ್ಯ.
ಅದೇ.
ಮಂಗನಕ್ಲೆಗ್ ಏತೀರ್ ತಿಂಡಿ ಪಂಡ ಅಕಲ್ನ ಆರೋಗ್ಯ ಉದ್ದ ಹೆಲ್ತ್ ಇಶ್ಯೂ ಇತ್ತಂಡ ಬಿಸ್ನೆಸ್ ಇಶ್ಯೂ ಮಂಗನಕ್ಲೆಗೆ ನೈವೇದ್ಯ ಪಾಯಸ ಪೂರ ಮಂತ್.
ಅದೇ.
ಮುಲ್ತ ದುಂಬುಡ್ದೆ ಅನಾದಿ ಕಾಲುಡ್ದೆ ಅವರಿಗೆ ಮಂಗನಕ್ಲೆಗೆ ಪಾಡ್ನ ತಿಂಡಿ ಅವೇ ನೈವೇದ್ಯ ಅವರಿಗೆ ಪಾಡ್ನೆ ದೇವರ ಖುಷಿ.
ಅದೇ ಅಂದ ವಿಶೇಷತೆ ಒಂದು.
ವಿಶೇಷ ಅಂಚ ಈಗ ಭದ್ರಕಾಳಿ ನಡೆ ಪೋಪರ್ನ ಪೋದು ಬಲ್ಲಿ.
ಪೋಪರ ಅವು ಮೂಲೆಂದು ಆ ಮರ ತೋಜಿನತ. ಆ ಮರ ಚೂರು ದುಂಬು ಅವಳಿ ಜತ್ತದ ಇಂಚ ಪೋಡು ಪೋಪರ್ನ ಪೋದು ಬಲೆ ತೂದು ಬಲೆ ಗುಹೆ ಉಂಡು.
ಅಂದ.
ಐನ ತಿರ್ತು ಪಾರ ಆಪುಜಿ. ಮತ್ಸ್ಯ ಕೊಲ ಅಂದೊಂಜಿ ಉಂಡು ಕೊಲ.
ಹ್ಞೂ ಹ್ಞೂ.
ಅವು ಇಂಚ ಪಾದಿನ ಪತ್ತದ ಇಂಚ ದಾಂಟುಡು ಅಂಚಿ ಪೋಣ ಮಲ್ಲ ಕೊಲ ಇಟ್ಲ ಬಾರ್ಷಿಕದ ನೀರು ಪೂರ ಉಂಡು.
ಹಾಂ.
ಅಂಡ ಅಡೆ ದಾಂಡಿಯರ ಬಂಗ ಆಪುಜಿ ಜಾರ್ನ ತಿರ್ತು.
ಅಂದವ ನೀರು.
ಅಣ್ಣ ಭದ್ರಕಾಳಿನೇ ಪೋಪರ್ನ ಪೋದು ಬಲೆ.
ಹ್ಞೂ, ಹೋದ್ ಬರ್ಪ ಮತ್ತು. ಹ್ಞೂ.
ಪೋಪರ್ನ ತೂದು ಬಲೆ ಪೋಲೆ.
ತೂದು ಬರ್ಕ ಎಂತ.
ಎಂಚಲ ಬೈದಾರ ತೂದು ಬಲೆ ಮುಟ್ಟಾತ ಪೋದು ಬಲೆ.
ಅಂದವೇ. ಅಂದವೇ ಬೊಕ್ಕ ನೆಕ್ಸ್ಟ್ ಕೂಡ ಬರ್ಪ ಎಂಕ್ಲೇ ಹೋದ್ ಬರ್ಕ.
ಪೋಲೆ ಅಗ್ಲೇನ್ ಸಾಜ್ ತೊಯ್ಪಲೆ ಅಲ್ಲಿ ಜಪ್ಪೆರೆ. ಪೋಲೆ ನೀವು ಇಂಚ ಪೋಲೆ ಆ ರೀತಿ ತೊಯ್ಪ ಬೇಕಾ ಇಂಚ ಚಪ್ಪಲ್ ಬಾಳ್ದು ಬಲೆ ಬನ್ನಿ ಅಣ್ಣ ನೀವು.
ಹಾಂ. ಇದು ಎಕ್ಸ್ಪೀರಿಯನ್ಸ್ ಬನ್ನಿ ಆತಗ.
ಎಕ್ಸ್ಪೀರಿಯನ್ಸ್ ಇತ್ತು.
ಖುಷಿಯಾನ ಮಿತ್ತು ಹೋದ ಏತ್ ಏತ್ ಬರ್ತು ಬಿದಾಡ್ದಾರೆ?
ಎಂಕಲ್ ಇದಕ್ಕೆ 7:30.
7:30 ಬಿದಾಡ್ದಾರೆ.
7:30ಗೆ ಬೈದ ಎಂಕಲ್.
ಓ.
7:30 1 ಅವರ್ ಬೋಡು.
ಅದೇ ಮಿತ್ತು ಬರೋದೆ.
ಮಿತ್ತು ಬರ್ರ 1 ಅವರ್ ಬೋಡು.
ಅಲ್ವಾ? ನೀವು ಎಲ್ಲಿಯವರು ಆ್ಯಕ್ಚುಲಿ? ಇಲ್ಲಿ ಲೋಕಲ್?
ನಾರಾವಿ.
ನಾರಾವಿ ಬಂದ್ರಾ? ಓಕೆ ಓಕೆ ಓಕೆ. ಇವರು ದುಬೈಯಿಂದ ಬಂದಿದ್ದಾರೆ ಅಂತ ಮತ್ತೆ ಮತ್ತೆ ಹೋಗಿ ಇಲ್ಲೇ ಕೂತಿದ್ದಾರೆ ಮೇಲ್ಗಡೆ.
ನಾರಾವಿ. ಮೇಲೆ ಹತ್ತುದು ಅವರವರ ಟ್ಯಾಲೆಂಟ್.
ಅಲ್ವಾ? ಅದು ಹೌದು ಮಾತ್ರ, ಅಷ್ಟು ಸುಲಭ ಇಲ್ಲ.
ಸುಲಭ ಇಲ್ಲ ಹತ್ತಲಿಕ್ಕೆ.
ಸ್ಟೀಪ್ ಇದೆ ಅಲ್ವಾ ಮೇಲೆ? ಬೆಳಿಗ್ಗೆ ಬೇಗ ಬಂದರೆ ಮಿಸ್ಟ್ ಎಲ್ಲ ಸಿಗ್ಬೋದಂತ.
ನಮಗೆ ಸನ್ರೈಸ್ ನೋಡ್ಲಿಕ್ಕೆ ಸಿಗ್ತದೆ.
ಅಲ್ವಾ? ಸನ್ರೈಸ್ ಕಾಣ್ತದೆ.
ಬೆಳಿಗ್ಗೆ ಸೂರ್ಯೋದಯ.
ಹಾಂ, ಕರೆಕ್ಟ್, ಆ ಕಡೆಯಿಂದ ಅಲ್ವಾ? ಹಾಂ, ಸೂರ್ಯೋದಯ ಸಿಗ್ತದೆ ಅಲ್ವಾ?
6:30ಗೆ.
6. ಸೊ 6:30ಗೆ ಇಲ್ಲಿ ಬರಬೇಕಾದ್ರೆ ಒಂದು 5:30ಗೆ ಕೆಳಗೆ.
ಬರ್ಬೇಕಾಗ್ತದೆ.
ನಿಮ್ದೇನಾದ್ರು ಅನಿಸಿಕೆದೆಯಾ ಅಷ್ಟು ದೊಡ್ಡ ಕಲ್ಲತ್ತಿ? ಹಾಂ,
ಹಾ,
ಅವರಿಗೆ ಕೆಳಗೆ ಹೋಗುದೇ ಚಿಂತೆ ಈಗ. ಹಾಂ.
ನಾವು ಅಲ್ಲಿ ತನಕ ಹೋಗಿ ಬಂದದ್ದು ಕೊಡಿಗೆ.
ಕೊಡಿಗೆ ಹೋಗ್ಲಿಲ್ಲ, ಕುಡಿದು 50%. ಈಗ ಎತ್ತ ಕಡೆ?
50% ಅಲ್ಲ, 75% ಆಯ್ತಾ.
ಈಗ ಎತ್ತ ಕಡೆ?
ಇದು ಈ ಕಡೆ ಒಂದು ಕೆರೆ ಇದೆ ಆಕ್ಚುಲಿ, ನೀರಿನ, ಸಾರಿ, ಕಲ್ಲಿನ ಅಂತರದಲ್ಲಿ ಏನೋ ಹೇಳ್ತಾರೆ.
ಹಾಂ.
ಒಂದು ಕೆರೆ ಇದೆ ನೋಡಿ.
ಹಾಂ.
ಅದೊಂಥರ ವಿಸ್ಮಯ ಅಂತೆ.
ಹ್ಞೂ.
ನಮಗೆಲ್ಲ ಫಸ್ಟಲ್ಲಿ ಹೇಳ್ತಾ ಇದ್ರು, ಅದು ಯಾವಾಗ ನೋಡಿದ್ರು ನೀರು ಇರುತ್ತಂತೆ.
ಹ್ಞೂ, ಯಾವ ಟೈಮಲ್ಲಿ ಸಹ ಅಲ್ವಾ?
ಹಾ.
ತುಗದಾ ಬಲ್ಲೆ ತುಗ. ಹಾಂ, ಬರು ಬರು ಬರು, ರಡ್ಡು ಪಾತ್ರೆ ಬರಡು. ಸಾಹಸ ಮಂತಿ ರಡ್ಡು ಜವನೇರು ಬರೊಂದುಲ್ಲೇರು. ಸುಮಾರು ಉಂಡು ಮಾರ ಆ್ಯಕ್ಚುಲಿ. ಅತ್ತು ಆಮೇಲೆ ಕಡೆ ತುಯ್ನ ಅಲ್ಪ ಅವು ಮಿತ್ತು ಏತುಂಡು ಕೂಡಲ್ಲ.
ಯಾರೆಲ್ಲ ಈಗ ಮಂಗಳೂರು ಸರೌಂಡಿಂಗ್ಸಲ್ಲೆಲ್ಲ ಇದ್ದಾರಲ್ವಾ, ಸೊ ಅವರೆಲ್ಲ ದೂರ ದೂರದ ಊರಿಗೆ ಹೋಗಿ ಟ್ರೆಕ್ಕಿಂಗ್ ಮಾಡೋದಕ್ಕಿಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ಬೇಕು ಅಂತ ಹೇಳಿದ್ರೆ ಕೊಣಾಜೆ ಕಲ್ಲಿಗೆ ಬರ್ಬೋದು.
Challenge experience.
Challenge experience ನಿಜವಾಗ್ಲೂ. ಆ್ಯಕ್ಚುಲಿ ನಾವು ಟ್ರೆಕ್ಕಿಂಗ್ ನೋಡಿಲ್ಲ, ಮಾಡಿಲ್ಲ, ಬಟ್ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ವಿ. ಬಟ್ ಅದಕ್ಕೆ ಕಂಪೇರ್ ಮಾಡಿದರೆ ನಮಗೆ ಇದು ಬೆಸ್ಟ್ ಅಂತ ಅನ್ನಿಸ್ತು. ತುಂಬ ಚಾಲೆಂಜಿಂಗ್ ಇತ್ತು. ಸೊ ಒಂದು ಎಕ್ಸ್ಪೀರಿಯನ್ಸ್ ಪಡೆದುಕೊಳ್ಬೋದು. ಎಂಟ್ರಿ ಟಿಕೆಟ್ ಜಸ್ಟ್ 25 ರೂಪಾಯಿ ಮಾತ್ರ. ಸೊ ಚೆನ್ನಾಗಿರುತ್ತೆ. ಇಲ್ಲಿ ಇದಾರಲ್ಲ, ಬನ್ನಿ.
ನಿಮ್ಮ ಎಕ್ಸ್ಪೀರಿಯನ್ಸ್. ಇವರಿಬ್ಬರು ಆಕ್ಚುಲಿ ಹೈಟ್ ಎಂತೆ ತುಂಬಾ ಎತ್ತರಕ್ಕೆ ಹೋದವರು, ನಿಮ್ಮ ದಿಗ್ಗಜರ. ನಮ್ಮ ಈ ಗುಂಪಿನಲ್ಲಿ ಇಬ್ರು ದಿಗ್ಗಜರು.
ಬಾರ, ಹೇಗಾಯ್ತಾ?
ಹೇಗಾಯ್ತು?
ಸೂಪರ್ ಆಯ್ತು.
ಸೂಪರ್ ಆಯ್ತಾ?
Full jolly jolly jolly.
Full jolly ಮಾಡಿದ್ರು ಅಲ್ಲ? ನೀವೆಂತ ಹೇಳ್ತೀರಿ ಆಡಿಯನ್ಸ್ಗೆ, ಲೋಕಲ್ ಆಡಿಯನ್ಸ್ಗಳಿಗೆ?
ಲೋಕಲ್ ಇರೋ ಆಡಿಯನ್ಸ್ಗೆ ಅದೇ ಹೇಳೋದು, ಯಾರೆಲ್ಲ ಕೊಣಾಜೆ, ಆಕ್ಚುಲಿ ನಾವೆಲ್ಲ ಕೊಣಾಜೆಲ್ಲೇ ಇದ್ದವರು, ಬಟ್ ಯಾವತ್ತೂ ಟ್ರೈ ಮಾಡಿಲ್ಲ.
ಏನಿಲ್ಲ, ಬಂದು ಒಂದ್ಸಲ.
ಒಂದ್ಸಲ ಟ್ರೈ ಮಾಡಿದ್ವಿ, ಆಮೇಲೆ ಆಫ್ಟರ್ ಲಾಂಗ್ ಟೈಮ್ ಆದ್ಮೇಲೆ ಬಂದಿದ್ದೀವಿ. ಸೊ ನಾವೆಲ್ರಿಗೂ ಇಷ್ಟ ಹೇಳೋದು, ಈ ರೀತಿ ಎಲ್ಲ ಇದ್ರೆ I think ಎಲ್ಲಾ ಕಡೆಯಲ್ಲೂ ಒಂದೊಂದು ಇರುತ್ತೆ ಅನ್ಸುತ್ತೆ. ಸೊ ಆದ್ರೆ ಕೊಣಾಜೆ ಕಲ್ಲಿಗೆ ಹೋಗೋದನ್ನ ಯಾವತ್ತೂ ಮಿಸ್ ಮಾಡಬೇಡಿ, ಬನ್ನಿ, ಚೆನ್ನಾಗಿದೆ. ಎಸ್ಪೆಷಲಿ ಅರ್ಲಿ ಮಾರ್ನಿಂಗ್ ಬಂದ್ರೆ.
ಅರ್ಲಿ ಮಾರ್ನಿಂಗ್ ಬಂದ್ರೆ.
ಅರ್ಲಿ ಮಾರ್ನಿಂಗ್ ಎಲ್ಲ ಬಂದ್ರೆ ಚೆನ್ನಾಗಿ.
ಆ ಕಡೆ ಹೋದ್ರೆ ವ್ಯೂ ಪಾಯಿಂಟ್ ಉಂಟಂತೆ, ಮೇಲ್ಗಡೆ ಹೋಗ್ಬೇಕು. ಸೊ ಬರುವಾಗ ಮತ್ತೆ ಜೀನ್ಸ್ ಎಲ್ಲ ಹಾಕೊಂಡು ಬರಬೇಡಿ.
ಹೌದು.
ಸ್ವಲ್ಪ ಮತ್ತೆ ಜೀನ್ಸ್ ಎಂತ ಶೂ.
Loose pant ಹಾಕೊಂಡೆಲ್ಲ. ಶೂ ಹಾಕೊಂಡು ಬನ್ನಿ. ನಾವೆಲ್ಲ ಚಪ್ಪಲ್ ಹಾಕೊಂಡೆಲ್ಲ ಬಂದು ಕಷ್ಟ ಆಯ್ತು.
Trekking. ತುಂಬಾ ಕಷ್ಟ ಆಯ್ತು ಮೇಲ್ಗಡೆ ಹೋಗುವಾಗ.
ಇಲ್ಲದಿದ್ರೆ ನಾನು ಹೋಗ್ತಾ ಇದ್ದೆ ಕೊಡಿಗೆ.
ಅದೇ ಅದೇ, ಆ ಚಪ್ಪಲಿಂದಾಗಿ
ಹಾ, ಕೊಡಿಗೆ, ತುದಿಗೆ ಅಲ್ಲ, ಕೊಡಿಗೆ.
ಇವರ ಅರ್ಧ.
ಹೌದು ಮಾರ್ರೆ, ಚಪ್ಪಲಿಂದಾಗಿ ನಂಗೆ ಹೋಗಕ್ಕೆ ಆಗಿಲ್ಲ. ಕಸಿನ್ಸ್ ಇವರೆಲ್ಲ ನಂದು, ನೀವು ನೋಡಿಲ್ಲ ಅನ್ಸುತ್ತೆ.
ಹ್ಮ್
ಹಾಯ್ ಹೇಳಿರಾ? ಇವನು ನನ್ನ ತಮ್ಮಯ್ಯ, ಇವರು ನನ್ನ ಮೈದುನ, ಅಂದ್ರೆ ನನ್ನ ಹಸ್ಬೆಂಡ್ ಅವರ ತಮ್ಮಯ್ಯ.
ಹ್ಮ್ ಹ್ಮ್
ಸೊ ನಾವಂತ ಎಂಜಾಯ್ ಮಾಡಿದ್ವಿ, ನೀವು ಎಂಜಾಯ್ ಮಾಡಿದ್ರಾ?
ಆಸಮ್.
ನೀವು?
ಗಮ್ಮತ್.
ಗಮ್ಮತ್ತಾಯ್ತಲ್ಲ?
ತುಂಬಾ ಖುಷಿ ಆಯ್ತು.
ಹ್ಮ್ ಅವರ ಎಕ್ಸ್ಪೀರಿಯನ್ಸ್ ಕೇಳ್ಬೇಕು ಮಾರ್ರೆ.
ತುಂಬಾ ಖುಷಿ ಆಯ್ತಾ? ಅವ್ರು ಹೇಳೋದೆಲ್ಲ ಮಾರ್ರೆ.
ಅವರು ಮಾತಾಡ್ತಾನಿಲ್ಲ.
ನೀವು ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತೀರಂತೆ ಮಾರ್ರೆ.
ನಂಗೆ ಕನ್ನಡ ಬರಲ್ಲಲ್ಲ, ನಂಗೆ ತುಳು ಬರೋದು.
ಹಾ, ತುಳು
ಕನ್ನಡ, ತುಳು ಸಹ, ತುಳು.
ತುಳು
ತುಳಲ್ಲಿ ಹೇಳಿ,
ಓಕೆ,
ಬರ್ಪುಜಿ.
ನಮ್ಮ ವ್ಯೂವರ್ಸ್ಗೆಲ್ಲ ತುಳು ಬರುತ್ತೆ.
ನಿಮ್ಮ ಎರಡು ಅಭಿಪ್ರಾಯ ಹೇಳಿ ಮಾರ್ರೆ.
ಸೂಪರ್ ಇತ್ತು ಅಂದ್ರೆ ಸೂಪರ್ ಇತ್ತು.
ಹಾ, ಸೂಪರ್ ಆಯ್ತಾ? ಹೋಗ್ಬೋದಾ ಎಲ್ರಿಗೂ?
ಎಲ್ಲರಿಗೂ ಹೋಗ್ಬೋದು.
ಹೋಗ್ಬೋದಾ?
ಹಾ,
ಚಪ್ಪಲ್ ಹಾಕೊಂಡು ಹೋಗ್ಬೋದಾ ಅಥವಾ ಚಪ್ಪಲ್ ಹಾಕದೆ ಹೋಗ್ಬೋದಾ?
ಚಪ್ಪಲಿ ಹಾಕಿ ಹೋಗ್ಬೋದು. ಹಾ,
ಸಾಧನೆ ಮಾಡಿದವರ ಇಂಟರ್ವ್ಯೂ.
ಒಂದು ವಿಕೇಶ್ ಕುಮಾರ್ ಅಂತ
ಸಾಧನೆ ಮಾಡಿದ ಇಬ್ಬರು ಸಾಧಕರು.
ಇನ್ಸ್ಟಾದಲ್ಲಿ ವಿಕೇಶ್ ಕುಮಾರ್ ಪೆರಡಿ
ನಿಮ್ಗೆ ಏನಾದ್ರೂ
ಪೆರಡಿ ಆಯ್ತಾ?
ಫಾಲೋ ಮಾಡಿ.
ಪೆರಡಿ ಆಯ್ತಾ?
ಪೆರಡಿದ್ದು
ಪೆರಡಿಯ ಇಬ್ಬರು ಯುವಕರು.
ಪೆರಡಿದ್ದು ಕಲ್ಲೆರೊಟ್ಟಿದ್ದು ಅದನ್ನ ಬಿಡ್ಬಾರ್ದು ಆಯ್ತಾ?
ಒಬ್ಬ
ಇದೆಲ್ಲ ಕಲ್ಲೆರೊಟ್ಟು ಗ್ಯಾಂಗ್ ಆಯ್ತಾ ಇದೆಲ್ಲ.
ಒಬ್ಬ
ನಮ್ದು ಕಲ್ಲೆರೊಟ್ಟು ಅಂತ ಹೇಳಿದ್ರೆ ಪೆರಡಿಯಲ್ಲಿ ತುಂಬಾ ಫೇಮಸ್. ನಮ್ಗೆ ಮಾತ್ರ.
ಕಲಿದ್ದ ಫೇಸ್, ಕಲಿದ್ದ ಫೇಸ್, ಕಲಿತಲ್ಲ.
ಜಾಲಿ ಜಾಲಿ ಜಾಲಿ.
ಜಾಲಿ ಜಾಲಿ ಜಾಲಿ.
ಪೂರಾ ಖಾಲಿ.
ಇದು ಬೇಕಿತ್ತು ನಮ್ಗೆ.
ದಮ್ಮು ಪೂರ ಖಾಲಿ.